ಸ್ನೇಹಿತರೆ, ಡಿಸೆಂಬರ್ ಹದಿನೈದನೇ ತಾರೀಕು ಭಾನುವಾರ ಮಾರ್ಗಶಿರ ಪೌರ್ಣಮಿ ಇದೆ. ಹಾಗೆ ಅದರ ಜೊತೆಗೆ ದತ್ತಾತ್ರೇಯ ಜಯಂತಿ ಕೂಡ ಇರೋದು ವಿಶೇಷ. ತುಂಬ ಶಕ್ತಿಯುತವಾದಂಥ ದಿನ. ಈ ದಿನ ಅಕ್ಕಿ ಡಬ್ಬದಲ್ಲಿ ಈ ವಸ್ತುವನ್ನು ಹಾಕಿದ್ರೆ ಸಾಕು, ಸಕಲ ಐಶ್ವರ್ಯ ಪ್ರಾಪ್ತಿಯಾಗಿ ಧನಧಾನ್ಯದ ಕೊರತೆ ಯಾವತ್ತೂ ಕೂಡ ಬರೋದಿಲ್ಲ ಅಂತಲೇ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಈ ಮಾರ್ಗಶಿರ ಮಾಸ ಮಹಾಲಕ್ಷ್ಮಿಗೆ ಪ್ರೀತಿಕರವಾದಂಥ ಮಾಸ. ಅದರಲ್ಲೂ ಕೂಡ ಪೌರ್ಣಮಿ ತುಂಬ ವಿಶೇಷವಾದಂಥದ್ದು, ಶಕ್ತಿಯುತವಾದಂಥದ್ದು. ಹಾಗೆ ದತ್ತಾತ್ರೇಯನ ಅನುಗ್ರಹ ಕೂಡ ಸಿಗತ್ತೆ. ಸ್ನೇಹಿತರೆ, ಇವತ್ತು ನಾನು ತಿಳಿಸ್ಕೊಡುವಂಥ ಈ ವಸ್ತುಗಳನ್ನು ಅಕ್ಕಿ ಡಬ್ಬದಲ್ಲಿ ಹಾಕಿ ನೋಡಿ, ನಿಮ್ಮ ಮನೆಯಲ್ಲಿ ತಲತಲಾಂತರ ಕೂತು ತಿನ್ನುವಷ್ಟು ಹಣವಂತರಾಗ್ತೀರಾ, ಆಸ್ತಿವಂತರಾಗ್ತೀರಾ. ಯಾವತ್ತೂ ಕೂಡ ಊಟಕ್ಕೆ ಕೊರತೆ ಅನ್ನೋದು ಈ ಜನ್ಮದಲ್ಲಿ ಬರೋದಿಲ್ಲ. ಯಾಕಂದರೆ ಈ ಅಕ್ಕಿ ಅನ್ನೋದು ತುಂಬಾ ವಿಶೇಷವಾದಂಥದ್ದು. ಪ್ರತಿ ಮನುಷ್ಯನಿಗೂ ಕೂಡ ಈ ಒಂದು ಅಕ್ಕಿಯಿಂದ ಮಾಡುವಂತಹ ಅನ್ನದ ಅವಶ್ಯಕತೆ ಇರುತ್ತೆ. ಎಷ್ಟೇ ನಮ್ಮ ಹತ್ರ ಚಿನ್ನ ಬೆಳ್ಳಿ ಇದ್ರೂ ಕೂಡ ನಾವು ತಿನ್ನುವಂಥದ್ದು ಅನ್ನವೇ. ಅನ್ನ ಯಾವತ್ತೂ ಕೂಡ ಅನ್ನದ ಕೊರತೆ ಪ್ರತಿ ಮನುಷ್ಯನಿಗೂ ಬರಬಾರ್ದು ಅಂತಾನೆ ಆಲೋಚಿಸ್ತಾನೆ. ಅಂದರೆ ಎಲ್ಲ ಪ್ರತಿ ಭೂಮಂಡಲದಲ್ಲಿರುವಂಥ ಪ್ರತಿ ಜೀವರಾಶಿಗೂ ಆಹಾರ ಬಹಳ ಮುಖ್ಯವಾದಂಥದ್ದು, ಮನುಷ್ಯನಿಗೆ ಅನ್ನ ಬಹಳ ಮುಖ್ಯವಾದಂಥದ್ದು. ಈ ದಿನ ನಾನು ತಿಳಿಸ್ಕೊಡುವ ಈ ಚಿಕ್ಕ ವಸ್ತುಗಳನ್ನು ನೀವು ಅಕ್ಕಿ ಡಬ್ಬದಲ್ಲಿ ಹಾಕಿ ನೋಡಿ, ದಿನದಿಂದ ದಿನಕ್ಕೆ ನಿಮ್ಮ ಮನೆಯಲ್ಲಿ ಧನಧಾನ್ಯ ಅಭಿವೃದ್ಧಿ ಆಗುತ್ತೆ. ಪೌರ್ಣಮಿ ಅಂದ್ರೇ ವಿಶೇಷವಾಗಿ ಒಂದು ಶಕ್ತಿಯುತವಾದಂಥ ದಿನ, ಲಕ್ಷ್ಮಿಗೆ ಅತ್ಯಂತ ಪ್ರೀತಿಕರವಾದಂಥ ದಿನ. ಅಮಾವಾಸ್ಯೆ ಪೌರ್ಣಮಿ ದಿನ ಮಹಾಲಕ್ಷ್ಮಿಯನ್ನ ಭಕ್ತಿ ಶ್ರದ್ಧೆಯಿಂದ ನಾವು ಪೂಜೆ ಸಲ್ಲಿಸಿದ್ರೆ ಸಾಕು, ಆ ತಾಯಿಯ ಅನುಗ್ರಹವನ್ನ ತುಂಬ ಸುಲಭವಾಗಿ ಪಡೆದುಕೊಳ್ಬೋದು. ಭಾನುವಾರದ ದಿನ ಅಮಾವಾಸ್ಯೆ ಮತ್ತು ಪೌರ್ಣಮಿ ಬಂತು ಅಂದರೆ ಅದಕ್ಕೆ ತುಂಬಾನೇ ವಿಶೇಷ ಶಕ್ತಿ ಇರುತ್ತೆ. ಎಂತಹದೇ ತಂತ್ರ ಮಂತ್ರಗಳನ್ನು ಸಿದ್ಧಿಸ್ಕೊಳ್ಬೇಕು ಅಂದ್ರೂ ಈ ಭಾನುವಾರ ಅಮಾವಾಸ್ಯೆ ಪೌರ್ಣಮಿ ಬಂದಂಥ ದಿನಗಳಲ್ಲಿ ಸಿದ್ಧಿಸ್ಕೊಳ್ತಾರೆ. ಹಾಗಾಗಿ ಈ ದಿನ ತುಂಬ ವಿಶೇಷವಾದಂಥ ದಿನವಾಗಿರೋದ್ರಿಂದ ನಿತ್ಯ ಯಾವ ರೀತಿಯಾಗಿ ಮನೆಯನ್ನು ಶುಭ್ರಗೊಳಿಸ್ಕೊಂಡು, ಅಂಗಳವನ್ನು ಶುಭ್ರಗೊಳಿಸ್ಕೊಂಡು ಪೂಜೆ ಪುನಸ್ಕಾರಗಳನ್ನ ಮಾಡ್ತೀರೋ ಅದೇ ಪ್ರಕಾರದಲ್ಲಿ ಈ ದಿನ ಕೂಡ ನೀವು ಪೂಜೆ ಪುನಸ್ಕಾರಗಳನ್ನು ಮಾಡಿ ವಿಶೇಷವಾಗಿ ದೀಪಾರಾಧನೆಯನ್ನು ಮಾಡಬೇಕಾಗತ್ತೆ. ಐದು ಬತ್ತಿಗಳನ್ನು ಹಾಕಿ ದೀಪಾರಾಧನೆಯನ್ನು ಮಾಡಬೇಕಾಗತ್ತೆ. ಇವತ್ತು ಒಂದು ವಿಳೆದೆಲೆಯನ್ನು ತೆಗೆದುಕೊಂಡು ಅದರ ಮೇಲೆ ಒಂದು ಮಣ್ಣಿನ ದೀಪವನ್ನು ಇಟ್ಟು ಐದು ಬತ್ತಿಗಳನ್ನು ಹಾಕಿ ಅದಕ್ಕೆ ತುಪ್ಪ ಅಥವಾ ಎಳ್ಳೆಣ್ಣೆಯನ್ನು ಹಾಕಿ ಅದರಲ್ಲಿ ಸ್ವಲ್ಪ ಗಂಧವನ್ನು ಹಾಕಿ ದೀಪ ಬೆಳಗಿಸೋದ್ರಿಂದ ಮಹಾಲಕ್ಷ್ಮಿ ಹಾಗೂ ದತ್ತಾತ್ರೇಯ ಅನುಗ್ರಹವನ್ನು ತುಂಬ ಸುಲಭವಾಗಿ ಪಡೆದುಕೊಳ್ಬೋದು ಸ್ನೇಹಿತರೆ. ಈ ಒಂದು ಪೌರ್ಣಮಿ ಅಂದರೆ ನಮ್ಮ ಮನಸ್ಸಿನ ಮೇಲೆ ಬಹಳ ಒಂದು ಪರಿಣಾಮವನ್ನು ಬೀರುತ್ತೆ. ಯಾರು ಮಾನಸಿಕವಾಗಿ ಕುಗ್ಗಿರ್ತೀರಾ, ಡಿಪ್ರೆಷನಲ್ಲಿ ಇರ್ತೀರಾ, ಮನೆಯಲ್ಲಿ ಯಾರಾದರೂ ನಿಮ್ಮ ಮನೆಯಲ್ಲಿ ಆ ರೀತಿ ಕಂಡು ಬಂದಲ್ಲಿ, ಅಂದರೆ ಸರಿಯಾಗಿ ಮಾತಾಡದೇ ಇರೋದು, ಆಹಾರವನ್ನು ಸೇವನೆ ಮಾಡದೇ ಇರೋದು, ಕುಂತಲ್ಲೇ ಕೂತಿರುವುದು, ಯಾವ ಕೆಲಸದಲ್ಲೂ ಕೂಡ ಆಸಕ್ತಿ ಇಲ್ಲದೆ ಇರುವಂಥದ್ದು, ಹೀಗೆ ಇರುವಂತಹ ಒಂದು ಮನಸ್ಸಿಗೆ ಒಂದು ರೀತಿ ಭಾರವನ್ನು ಹಾಕ್ಕೊಂಡು ಒಂದು ಡಿಪ್ರೆಷನ್ನಲ್ಲಿರುವಂತಹ ವ್ಯಕ್ತಿಗಳು ಯಾರಾದರೂ ಇದ್ದರೆ ನಿಮ್ಮ ಮನೆಯಲ್ಲಿ ಈ ದಿನ ಒಂದು ಲೋಟ ಹಾಲನ್ನು ತೆಗೆದುಕೊಂಡು ಹಾಲಲ್ಲಿ ಎರಡು ಕಾಳಷ್ಟು ಅಕ್ಕಿಯನ್ನು ಹಾಕಿ ಆ ಹಾಲಿಗೆ ಸ್ವಲ್ಪ ಬೆಲ್ಲವನ್ನು ಹಾಕಿ ಪೌರ್ಣಮಿಯ ದಿನ ರಾತ್ರಿ ಸಮಯದಲ್ಲಿ ಪೌರ್ಣಮಿಯ ಚಂದ್ರನ ಬೆಳಕು ಬೀಳುವಂಥ ಜಾಗದಲ್ಲಿ ಈ ಹಾಲನ್ನು ಇಡಬೇಕಾಗತ್ತೆ. ಈ ಹಾಲನ್ನು ಇಟ್ಟು ಒಂದು ಗಾಜಿನ ಲೋಟದಲ್ಲಿ ಇಡಿ. ಈ ಹಾಲನ್ನು ಇಟ್ಟು ಒಂದು ಹತ್ತು ನಿಮಿಷ ಅಲ್ಲಿ ಬಿಟ್ಟು ಅನಂತರವಾಗಿ ಆ ಹಾಲನ್ನು ತಂದು ಯಾವ ರೀತಿ ಯಾರು ಈ ರೀತಿ ಮಾನಸಿಕ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ, ಮನೋರೋಗಿಗಳಾಗಿರ್ತಾರೆ, ಡಿಪ್ರೆಷನಲ್ಲಿ ಇರ್ತಾರೆ, ಅಂಥವ್ರಿಗೆ ಈ ಹಾಲನ್ನು ಕುಡಿಸೋದ್ರಿಂದ ಮಾನಸಿಕ ಕಾಯಿಲೆಗಳು ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಪೌರ್ಣಮಿಯ ದಿನ ವಿಶೇಷವಾಗಿ ಮಾನಸಿಕ ಸಂಬಂಧಪಟ್ಟಂತಹ ಕಾಯಿಲೆಗಳಿಂದ ಬಳಲ್ತಾ ಇರೋರಿಗೆ ಈ ರೀತಿಯಾದಂಥ ಒಂದು ಹಾಲನ್ನು ನೀವು ಕುಡಿಸಿ. ಹೀಗೆ ಮಾಡೋದ್ರಿಂದ ಅವರ ಕಾಯಿಲೆಗಳು ಸಂಪೂರ್ಣವಾಗಿ ನಿವಾರಣೆಯಾಗಿ ಚೈತನ್ಯಪೂರ್ವಕವಾಗಿ ಅವರು ಕೂಡ ಜೀವಿಸ್ತಾರೆ. ಹಾಗೆ ಸ್ನೇಹಿತರೆ, ಈ ದಿನ ಸಾಧ್ಯವಾದಷ್ಟು ನೀವು ಸಾಯಂಕಾಲ ಈ ಒಂದು ತಂತ್ರವನ್ನು ಮಾಡ್ಕೊಳ್ಳಿ. ಯಾಕಂದರೆ ಪೌರ್ಣಮಿ ಅಂದರೆ ನಮಗೆ ಚಂದ್ರ ದರ್ಶನ ಸಾಯಂಕಾಲನೇ ಆಗೋದು. ಸಾಯಂಕಾಲ ಸಮಯದಲ್ಲೇ ಈ ಅಕ್ಕಿ ಡಬ್ಬದಲ್ಲಿ ಈ ವಸ್ತುಗಳನ್ನು ಹಾಕಬೇಕಾಗತ್ತೆ. ಅಕ್ಕಿ ಅಂದರೆ ಅದು ನಮ್ಮ ಮನೆಯಲ್ಲಿ ಧಾನ್ಯ ಲಕ್ಷ್ಮಿ. ಸೊ ಆ ಲಕ್ಷ್ಮಿ ಯಾವತ್ತೂ ಕೂಡ ನಮ್ಮ ಮನೆಯಲ್ಲಿ ಕೊರತೆ ಬರಬಾರ್ದು. ಅಂದರೆ ಅಕ್ಕಿಯ ಕೊರತೆ ಯಾವತ್ತೂ ಬರಬಾರ್ದು. ಇನ್ನೇನು ಅಕ್ಕಿ ಖಾಲಿ ಆಗ್ತಾ ಇದೆ ಅಂದಾಗ್ಲೇ ನಾವು ಆ ಡಬ್ಬವನ್ನು ತುಂಬಿಸ್ಬೇಕು. ಯಾಕಂದರೆ ಅಕ್ಕಿಯ ಕೊರತೆ ಅಂದರೆ ಅಕ್ಕಿಯ ಡಬ್ಬ ಸಂಪೂರ್ಣವಾಗಿ ನಾವು ಖಾಲಿ ಆಗೋ ತನಕ ಅಕ್ಕಿಯನ್ನು ಕೊಂಡು ತರಲಿಲ್ಲ ಅಂದರೆ ಆ ಮನೆಯಲ್ಲಿ ದಾರಿದ್ರ್ಯ ದೇವತೆ ಬಂದು ನೆಲೆಯೂರಿರ್ತಾಳೆ ಅಂತಲೇ ಅರ್ಥ. ಯಾಕಂದರೆ ದರಿದ್ರ ಅನ್ನೋದು ನಮಗೆ ಬಂದುಬಿಡುತ್ತೆ. ಹಾಗಾಗಿ ಸ್ವಲ್ಪ ಅಕ್ಕಿ ಇದೆ ಅನ್ನುವಾಗಲೇ ಅಕ್ಕಿಯನ್ನು ತುಂಬಿಸ್ಬೇಕು. ಸಾಧ್ಯವಾದಷ್ಟು ಅಕ್ಕಿ ಡಬ್ಬ ಯಾವಾಗಲೂ ಕೂಡ ತುಂಬಿರುವಂತೆ ನೋಡ್ಕೊಳ್ಳಿ. ಹಾಗೆ ಅಕ್ಕಿ ಡಬ್ಬದಲ್ಲಿ ಯಾವತ್ತೂ ಕೂಡ ಹುಳಗಳು ಬರದೇ ಇರೋ ಥರ ನೋಡ್ಕೊಳ್ಳಿ. ಅಕ್ಕಿ ಡಬ್ಬದಲ್ಲಿ ಏನಾದ್ರು ಆ ರೀತಿ ನಿಮಗೆ ಹುಳಗಳು ಬರುತ್ತೆ ಬರುತ್ತೆ ಏನೇನು ಬರೋ ಸಾಧ್ಯತೆ ಇದೆ ಅಂತಂದರೆ, ಅಂದರೆ ತುಂಬ ದಿವಸದಿಂದ ತಂದಿರುವ ಅಕ್ಕಿ ನೀವು ಹಾಗೆ ಇಟ್ಟಿರ್ತೀರ, ಅದು ಹುಳ ಬಂದ್ಬಿಟ್ಟಿರುತ್ತೆ ಅಂತಂದರೆ ಅದರಲ್ಲಿ ಒಂದಷ್ಟು ನೀವು ಬೇವಿನ ಸೊಪ್ಪನ್ನು ತೊಗೊಂಬಂದು ಹಾಕಬೇಕಾಗತ್ತೆ. ಬೇವಿನ ಸೊಪ್ಪನ್ನು ತಂದು ಆ ಅಕ್ಕಿ ಡಬ್ಬದಲ್ಲಿ ಹಾಕೋದ್ರಿಂದ ಯಾವುದೇ ರೀತಿಯ ಹುಳಗಳು ಆ ಅಕ್ಕಿ ಡಬ್ಬದಲ್ಲಿ ಬರೋದಿಲ್ಲ. ಹಾಗೆ ಸ್ನೇಹಿತರೆ, ಇನ್ನು ವಿಷಯಕ್ಕೆ ಬರೋಣ, ಅಕ್ಕಿ ಡಬ್ಬದಲ್ಲಿ ಯಾವ ವಸ್ತುಗಳನ್ನು ಹಾಕಿಡಬೇಕು ಅಂತೇಳಿ. ಸ್ನೇಹಿತರೆ, ಈ ದಿನ ಒಂದು ಶುದ್ಧವಾಗಿರುವಂತಹ ಒಂದು ಹೊಸದಾಗಿರುವಂತಹ ಒಂದು ಕೆಂಪು ಬಟ್ಟೆಯನ್ನು ತೆಗೆದುಕೊಳ್ಳಿ. ಆ ಕೆಂಪು ಬಟ್ಟೆಯಲ್ಲಿ ಒಂದು ನಾಲ್ಕೈದು ದಳ ತುಳಸಿ ಹಾಕಿ, ಹಾಗೆ ಅದರ ಜೊತೆಗೆ ಒಂದೆರಡು ಕವಡೆಗಳನ್ನ, ಹಳದಿ ಬಣ್ಣದ ಕವಡೆಗಳನ್ನು ಹಾಕಿ. ನಿಮ್ಮಲ್ಲಿ ಕವಡೆಗಳಿಲ್ಲ ಅಂತಂದರೆ ನೀವು ಗೋಮತಿ ಚಕ್ರ ಎರಡನ್ನ ಹಾಕ್ಬೋದು, ಅಥವಾ ನೀವು ಗುಲಗಂಜಿ ಕೂಡ ಒಂದು ಎರಡನ್ನ ಹಾಕ್ಬೋದು. ಅದು ಯಾವುದು ಕೂಡ ಇಲ್ಲ ಅಂದ್ರೂ ಕೂಡ ನೀವು ಅರಿಶಿಣದ ಕೊನೆಯನ್ನು, ಎರಡು ಅರಿಶಿಣದ ಕೊನೆಯನ್ನು ಹಾಕ್ಬೋದು. ಈ ರೀತಿ ಹಾಕಬೇಕಾಗುತ್ತೆ. ಹಾಗೆ ಅದರ ಜೊತೆಗೆ ಹನ್ನೊಂದು ರೂಪಾಯಿ ಕಾಯಿನ್ಸನ್ನು ಹಾಕಬೇಕಾಗತ್ತೆ. ಈ ಒಂದು ತುಳಸಿ ದಳ ನಮ್ಮ ದಾರಿದ್ರ್ಯವನ್ನು ನಿವಾರಣೆ ಮಾಡುತ್ತೆ, ಲಕ್ಷ್ಮಿಯ ಕೃಪೆಯನ್ನು ತಂದು ಕೊಡುವಂಥದ್ದು. ಹಾಗಾಗಿ ದಾರಿದ್ರ್ಯ ನಿವಾರಣೆಗಾಗಿ ಈ ಒಂದು ತುಳಸಿ ದಳಗಳನ್ನು ಹಾಕೋಬೇಕು. ತುಳಸಿ ದಳವನ್ನು ಹಾಕಲಿಲ್ಲ ಅಂದ್ರೂ ಲವಂಗನಾದರೂ ನೀವು ಹಾಕ್ಬೋದು. ಲವಂಗವೂ ಅಷ್ಟೇ ದಾರಿದ್ರ್ಯ ಹಾಗೆ ದುಷ್ಟಶಕ್ತಿಗಳನ್ನು ನಿವಾರಣೆ ಮಾಡುತ್ತೆ. ಹಾಗಾಗಿ ಲವಂಗವನ್ನು ಹಾಕಿ ಧನಾಕರ್ಷಣೆಯನ್ನು ಕೂಡ ಮಾಡುತ್ತೆ. ಅದರ ಜೊತೆಗೆ ಹನ್ನೊಂದು ರೂಪಾಯಿನನ್ನು ಹಾಕಿ, ಹಾಗೆ ಅದರ ಜೊತೆಗೆ ಎರಡು ಲವ ಎರಡು ಅರಿಶಿಣದ ಕೊಂಬಾಗಿರಲಿ ಅಥವಾ ಎರಡು ಕವಡೆಗಳನ್ನಾಗಿರಲಿ, ಹಳದಿ ಬಣ್ಣದ ಕವಡೆ ಅಥವಾ ಎರಡು ಗೋಮತಿ ಚಕ್ರ ಅಥವಾ ಎರಡು ಗುಲಗಂಜಿ, ಇದರಲ್ಲಿ ಯಾವುದಾದ್ರೂ ನೀವು ಹಾಕಿ ಒಂದು ಚಿಕ್ಕ ಗಂಟನ್ನಾಗಿ ಕಟ್ಟಿ ಅಕ್ಕಿಯ ಡಬ್ಬದ ತಳಭಾಗದಲ್ಲಿ ಇಡಬೇಕಾಗುತ್ತೆ. ಅಕ್ಕಿ ಡಬ್ಬದ ತಳಭಾಗದಲ್ಲಿ ಈ ಚಿಕ್ಕ ಗಂಟನ್ನು ಇಟ್ಟು ಅನಂತರ ಅದರ ಮೇಲೆ ಅಕ್ಕಿಯನ್ನು ತುಂಬಿಸಿಡಿ. ಈ ರೀತಿ ಮಾಡಿ ಒಂದು ಆರು ದಿನಗಳ ಕಾಲ ನೀವು ಅಕ್ಕಿ ಡಬ್ಬದಲ್ಲೇ ಆ ಗಂಟನ್ನು ಬಿಟ್ಟುಬಿಡಿ. ಮತ್ತೆ ಆರು ದಿನದ ಒಳಗೆ ತೆಗೆಯೋದಕ್ಕೆ ಹೋಗಬೇಡಿ. ನಿಮ್ಮ ಮನೆಯಲ್ಲಿ ಧನಧಾನ್ಯ ಸಮೃದ್ಧಿಯಾಗತ್ತೆ, ಹಣದ ಕೊರತೆ ಅನ್ನೋದು ಇರೋದಿಲ್ಲ, ಕೆಲಸ ಕಾರ್ಯಗಳಲ್ಲಿ ಪ್ರಗತಿಯನ್ನು ಸಾಧಿಸ್ತೀರಾ. ಅದರಲ್ಲೂ ಮಾರ್ಗಶಿರ ಮಾಸದ ಈ ಪೌರ್ಣಮಿ ತುಂಬ ವಿಶೇಷವಾದಂಥದ್ದು. ಲಕ್ಷ್ಮೀ ದೇವಿಯ ಅನುಗ್ರಹ ಸಿಗತ್ತೆ. ಧಾನ್ಯ ಲಕ್ಷ್ಮಿ ಲಕ್ಷ್ಮಿ ಸಂಪತ್ ಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಸದಾಕಾಲ ಕುಳಿತು ನಿಮ್ಮನ್ನು ಆಶೀರ್ವದಿಸ್ತಾರೆ ಅಂತಲೇ ಹೇಳಲಾಗುತ್ತೆ. ಆರು ದಿನಗಳ ನಂತರ ಈ ಗಂಟನ್ನು ತೆಗೆದುಕೊಂಡೋಗಿ ಯಾವ ಯಾವುದಾದ್ರೂ ದೇವಾಲಯದ ಆವರಣದಲ್ಲಿರುವಂಥ ಹರಳಿ ಮರದ ಬುಡದಲ್ಲಿ ಇಟ್ಬಿಟ್ಟು ಬಂದ್ಬಿಡಿ. ಖಂಡಿತ ಸ್ನೇಹಿತರೆ, ನಿಮಗೆ ಲಕ್ಷ್ಮಿಯ ಅನುಗ್ರಹ ಸಂಪೂರ್ಣವಾಗಿ ಲಭಿಸುತ್ತೆ. ಹಾಗೆ ನಾನು ತಿಳಿಸಿಕೊಟ್ಟಂಥ ಈ ಒಂದು ದೀಪಾರಾಧನೆಯನ್ನು ಗಂಧವನ್ನು ಹಾಕಿ ಈ ಪ್ರಕಾರದಲ್ಲಿ ದೀಪಾರಾಧನೆ ಮಾಡಿದರೂ ಕೂಡ ಖಂಡಿತವಾಗಿ ಲಕ್ಷ್ಮಿಯ ಅನುಗ್ರಹದ ಜೊತೆಗೆ ದತ್ತಾತ್ರೇಯರ ಅನುಗ್ರಹ ಕೂಡ ಸಿಕ್ಕಿ ನಿಮ್ಮ ಕುಟುಂಬದಲ್ಲಿ ಸುಖ ಸುಖ ಶಾಂತಿ ಸಮೃದ್ಧಿ ನೆಲೆಯೂರುತ್ತೆ. ತಲತಲಾಂತರ ಕೂತು ತಿನ್ನುವಷ್ಟು ಆಸ್ತಿವಂತರಾಗ್ತೀರಾ. ಧನಧಾನ್ಯಕ್ಕೆ ಯಾವತ್ತೂ ಕೂಡ ಕೊರತೆ ಬರೋದಿಲ್ಲ. ಅದೃಷ್ಟ ನಿಮ್ಮದಾಗುತ್ತೆ. ಹಾಗೆ ನಾನು ತಿಳಿಸಿಕೊಟ್ಟಂಥ ಈ ಹಾಲಿಗೆ ಸ್ವಲ್ಪ ಬೆಲ್ಲ ಅಕ್ಕಿಯನ್ನು ಹಾಕಿ ಮಾನಸಿಕ ಸಮಸ್ಯೆಗಳಿಂದ ಬಳಲ್ತಾ ಇರೋರಿಗೆ ಕುಡಿಸೋದ್ರಿಂದನೂ ಕೂಡ ಮಾನಸಿಕ ಆರೋಗ್ಯ ಸುಧಾರಿಸಿ ನಿಮ್ಮ ಮನೆ ಮನದಲ್ಲಿ ಚೈತನ್ಯದಾಯಕವಾಗಿರುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಪ್ರಕಾರದಲ್ಲಿ ಮಾಡ್ಕೊಂಡು ನೋಡಿ, ಅದೃಷ್ಟ ನಿಮ್ಮನ್ನು ಬೆನ್ನ ಹತ್ತಿ ಬರುತ್ತೆ. ಅದರಲ್ಲೂ ಪೌರ್ಣಮಿ, ಮಾರ್ಗಶಿರ ಪೌರ್ಣಮಿ, ಮಹಾಲಕ್ಷ್ಮಿಯನ್ನು ಆರಾಧನೆ ಮಾಡುವಂತಹ ವಿಶೇಷವಾದಂತಹ ದಿನ ಮಾರ್ಗಶಿರ ಮಾಸ. ಲಕ್ಷ್ಮಿಯ ಅನುಗ್ರಹ ಪಡೆದುಕೊಳ್ಳೋದಕ್ಕೆ ಬಹಳ ಒಂದು ಸೂಕ್ತವಾದಂಥ ಮಾಸ. ಈ ಮಾಸದಲ್ಲಿ ತುಂಬ ಸುಲಭವಾಗಿ ಲಕ್ಷ್ಮಿಯನ್ನು ಆರಾಧನೆ ಮಾಡಿ ಆ ತಾಯಿಯ ಅನುಗ್ರಹವನ್ನು ಪಡೆದುಕೊಂಡು ಅಷ್ಟೈಶ್ವರ್ಯವನ್ನು ಪ್ರಾಪ್ತಿ ಮಾಡ್ಕೊಳ್ಬಹುದು ಸ್ನೇಹಿತರೆ. ಹಾಗಾಗಿ ಈ ಪ್ರಕಾರದಲ್ಲಿ ಮಾರ್ಗಶಿರ ಪೌರ್ಣಮಿ ದಿನ ಮಾಡ್ಕೊಂಡು ನೋಡಿ, ನಿಮ್ಮ ಅದೃಷ್ಟವನ್ನು ಬದಲಾಯಿಸಿಕೊಳ್ಳಿ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.